Hi friends, welcome back to my YouTube channel. Friends, ಇವತ್ತು ಮೊಟ್ಟೆಯಿಂದ ಯಾವ ರೀತಿ ಏರ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಳೋದು ಅಂತಂದೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಒಂದು ಬೌಲ್ ತಗೊಂಡಿದ್ದೀನಿ, ಹಾಗೆಯೇ ಒಂದು ಎಗ್ ತಗೊಂಡಿದ್ದೀನಿ. ನನ್ನ ಹೇರು ಶಾರ್ಟ್ ಇದೆ, ಹಾಗಾಗಿ ಒಂದು ಸಾಕು. ಈ ಮೊಟ್ಟೆನ ಮಧ್ಯಭಾಗಕ್ಕೆ ಸ್ವಲ್ಪ ಹೋಲ್ ಮಾಡಬೇಕು. ಅದಾದ ನಂತರ ಈ ವೈಟ್ದಿದೆಯಲ್ಲ ಆ ಜೆಲ್ ಫಾರ್ಮ್ ಮಾತ್ರನ ನಾವು ಆ ಬೌಲ್ಗೆ ಹಾಕ್ಕೋಬೇಕು. ಯೆಲ್ಲೋ ಕಲರ್ದಿದೆಯಲ್ಲ ಅದು ಹಾಕೋಬಾರ್ದು. ಅದಾದ ನಂತರ ಈ ಜೆಲ್ ಫಾರ್ಮ್ಗೆ ನಾವು 1 ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಗೆಯೇ ಪ್ಯೂರ್ ಹರಳೆಣ್ಣೆ ಬರುತ್ತಲ್ಲ ಅದನ್ನು ಹಾಕ್ತಿದ್ದೀನಿ. ಇವೆರಡನ್ನು ಸ್ವಲ್ಪ ಬೆಚ್ಚಗಾಗೋ ಥರ ಬಿಸಿ ಮಾಡ್ಕೋಬೇಕು, ಯಾಕಂದರೆ ಹರಳೆಣ್ಣೆ ಸ್ವಲ್ಪ ಗಟ್ಟಿ ಇರುತ್ತಲ್ಲ ಹಾಗಾಗಿ. ಹಾಗೆಯೇ ಈ ವೈಟ್ದಿದೆಯಲ್ಲ ಮೊಟ್ಟೆದು, ಅದಕ್ಕೆ ಈ ಸ್ಪೂನಲ್ಲಿ 2 ಸ್ಪೂನಷ್ಟು ನಾನು ಎಣ್ಣೆ ಬೆಚ್ಚಗೆ ಮಾಡ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಿದ್ದೀನಿ. ಅದಾದ ನಂತರ ಇವೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಜೆಲ್ ಥರ ಬರುತ್ತೆ, ಅಲ್ಲಿವರೆಗೂ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಬಂದಿದೆ. ಅದಾದ ನಂತರ ಇದನ್ನು ಕೂದಲಿಗೆ ನಾವು ಇದನ್ನು ಹಚ್ಚುವಾಗ ಯಾವುದೇ ಥರ ಆಯಿಲ್ನ ಅಪ್ಲೈ ಮಾಡಬಾರ್ದು, ಆ ಥರ ಏರ್ ಡ್ರೈ ಇರಬೇಕು. ಈಗ ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದು ಯಾವುದೇ ಥರ ಸ್ಮೆಲ್ಲು ಏನೂ ಇರಲ್ಲ. ವೈಟ್ದು ಇದೆಯಲ್ಲ ಜೆಲ್ ಫಾರ್ಮು, ಹಾಗಾಗಿ ಯೆಲ್ಲೋ ಕಲರ್ ತಗೊಂಡ್ರೆ ಸ್ವಲ್ಪ ಸ್ಮೆಲ್ ಬಂದುಬಿಡುತ್ತೆ, ಹಾಗಾಗಿ ಅದು ತಗೋಬಾರ್ದು. ಫ್ರೆಂಡ್ಸ್, ಈ ಪ್ಯಾಕಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂದರೆ, ಮೊಟ್ಟೆಯಲ್ಲಿ ಅಧಿಕ ಪ್ರೋಟೀನ್ ಅಂಶ ಇರುತ್ತಲ್ವ, ಹಾಗಾಗಿ ಉಪಯೋಗ ಆಗುತ್ತೆ. ಹಾಗೆಯೇ ಇದರಲ್ಲಿ ಎ, ಡಿ, ಇ ಕೊಬ್ಬಿನಾಮ್ಲಗಳು ಸಮೃದ್ಧಿಯಾಗಿದೆ ಮೊಟ್ಟೆಯಲ್ಲಿ. ಅದಾದ ನಂತರ ಕೂದಲಿನ ಬೇರುಗಳಿರ್ತಾವಲ್ಲ ಅದನ್ನು ಬಲಪಡಿಸುತ್ತೆ, ಉದುರ್ತಾ ಇರ್ತಾವಲ್ಲ ಅದನ್ನು ಸ್ವಲ್ಪ ತಡೆಗಟ್ಟುತ್ತೆ. ಮತ್ತು ಡ್ಯಾಂಡ್ರಫ್ ಇರುತ್ತಲ್ಲ ತಲೆಯಲ್ಲಿ, ಅದನ್ನು ಕೂಡ ನಿವಾರಣೆ ಮಾಡುತ್ತೆ. ನಾವು ಇದನ್ನು ವಾರಕ್ಕೊಮ್ಮೆ ಆದ್ರೂ ಅಪ್ಲೈ ಮಾಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಅಪ್ಲೈ ಮಾಡಿದ ನಂತರ ಇದನ್ನು ಒಂದು 5 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿ ಎಲ್ಲ ಕೂದಲಿನ ಭಾಗಗಳಿಗೂ ನೀಟಾಗಿ ಹಚ್ಕೋಬೇಕು. ತುಂಬ ಟೈಟಾಗಿ ಕಟ್ಟಬಾರ್ದು, ಲೂಸಾಗಿ ಕಟ್ಟಿ 1 ಅವರ್ ಆದ್ರೂ ಅಟ್ಲೀಸ್ಟ್ ಇದನ್ನು ಬಿಡಬೇಕು ಅಪ್ಲೈ ಮಾಡಿದ ಮೇಲೆ. ಅದಾದ ನಂತರ ಉಗುರು ಬೆಚ್ಚ ನೀರಿರುತ್ತಲ್ಲ ಅದರಲ್ಲಿ ತಲೆನ ವಾಶ್ ಮಾಡಬೇಕು.
ನೋಡಿ ಫ್ರೆಂಡ್ಸ್, ನಾನು ಈ ಥರ ಟವಲ್ ಕಟ್ಟಿದ್ದೀನಿ. ತುಂಬ ಟೈಟಾಗಿ ಕಟ್ಟಬಾರ್ದು. ಹಾಗೆಯೇ ಫ್ರೆಂಡ್ಸ್, ನಾವು ಫ್ಯಾನ್ಗೆ ಅಥವಾ ಹೇರ್ ಡ್ರೈಯರ್ ಆ ಥರ ಬಳಸೋದ್ಕಿಂತ ಸ್ವಲ್ಪ ಬಿಸಿಲಲ್ಲಿದ್ರೇ ಬೆಟರು. ಫ್ರೆಂಡ್ಸ್, ನಾನು ಯಾವುದೇ ಒಂದು ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಅಂದರೆ ನಾನು ಅದ್ರ ಬಗ್ಗೆ ತಿಳ್ಕೊಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಇದರಿಂದ ತುಂಬ ಬೆನಿಫಿಟ್ಸ್ ಇದೆ, ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಇಲ್ಲ. ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್.